ಒಡೆ ಪಿರಬೈ.
ಇರುವುದು ಒಂದೇ ಮಾಮಿ, ನಾನು ನಾನೇ.
ಚೆನ್ನಾಗಿದೆ, ಸೂಪರ್ ಆಗಿದೆ.
Suggi Channel ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹೌದು, ಜೈತನ ಅಂದತೆ.
ಎಲ್ಲ ಆಗ್ತದೆ.
Welcome to Suggi Channel. ಈಗ ನಾವು ಇವತ್ತು ಸಂಡೇ ಅಲ್ಲ, ಮತ್ತೆ ಎಲ್ಲ ಸಬ್ಸ್ಕ್ರೈಬ್, ಲೈಕ್ ಮಾಡಿ. ಯಾರೆಲ್ಲ ನೋಡ್ತಿದ್ದೀರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಈಗ ಇನ್ನು ಸ್ವಲ್ಪ ಇರೋದು ನೋಡಿ. ಇವತ್ತೆಂತ ಸಂಡೇ ಸ್ಪೆಷಲ್ ಬ್ರೇಕ್ಫಾಸ್ಟ್? ಬ್ರೇಕ್ಫಾಸ್ಟಿಗೆ ಎಂತ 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 ಮಾಡುದು?
ಕೂಲಿ ದಕ್ಕದು ಜೇ ಕೂಲಿ ದಕ್ಕಂದು ದಾಲ ಬಾಯಿ ಪಾಡ್ರೆ ಬಲ್ಲೆ.
ಇವತ್ತು ಎಗ್ ಮಸಾಲ ಎಂತ ಮಾಮಿ?
ಎಗ್ ಎಗ್ ಗೊಜ್ಜು.
ಓ, ಎಗ್ ಗೊಜ್ಜಂತೆ.
ಬೆಳಗ್ಗಿನ ಉಪಹಾರಕ್ಕೆ ನಮ್ಮದು ಎಗ್ಗಿನ ಗೊಜ್ಜು.
ಕಾಂಬಿನೇಷನ್ ಎಂತ? ದೋಸೆ.
ಉದ್ದಿನ ದೋಸೆ ಬೇಕಾದವರಿಗೆ ಉದ್ದಿನ ದೋಸೆ, ನೀರು ದೋಸೆ ಬೇಕಾದವರಿಗೆ ನೀರು ದೋಸೆ.
ಚೆರಿ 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 ಜೋರು ಲೋಲು ಅಕ್ಕ ಜೋರು ಲೇಜಿ.
ಅಂತಂದರೆ ಎಗ್ ಗೊಜ್ಜು ಮತ್ತು ದೋಸೆ,
ಎಗ್ಗಿನ ದೋಸೆ, ಉದ್ದಿನ ದೋಸೆ ಮತ್ತೆ ನೀರು ದೋಸೆ.
ಎರಡು ಉಂಟು, ಉದ್ದಿನ ದೋಸೆ ಮತ್ತು ನೀರು ದೋಸೆ. ಬೇಕಾದವರಿಗೆ ಯಾವ್ದು ಬೇಕಾದನ್ನು ಸೆಲೆಕ್ಟ್ ಮಾಡು.
ಆಫೀಸಿಗೆನಾ? ನಿಂದು ಶಾಲೆ ಎಲ್ಲ ಕಲ್ತಾಯ್ತಾ?
ಆಯ್ತು.
ಆಯ್ತಾ?
ಆಯ್ತು.
ಹರಿಗಡೆ ಇರ್ತದೆ ಗಂಟೆ ಎರಡು ಮಾಡು.
ಹೌದೌದು.
ಹೌದು, ಅರಿ ಕಡೆ ಎತ್ತೀಯಾ?
ಹೌದೌದು.
ಹೌದಾ? ಎಲ್ಲ ಹೌದೇ.
ಈರುಳ್ಳಿ ಉಂಟಲ್ವಾ, ಸಿಪ್ಪೆ ತೆಗೆದು ಚೆನ್ನಾಗಿ ತೊಳಿಬೇಕಾಯ್ತು. ಯಾಕಂದರೆ ಅದರಲ್ಲಿ ಈ ಎಂತ ಅದೇನೊಂದು ಕಪ್ ಬ್ಲ್ಯಾಕ್ ಕಲರ್ ಒಂದು ಬರ್ತದೆ, ಅದೆಲ್ಲ ಇದ್ದರೆ ತಿನ್ನಬಾರ್ದಂತೆ. ಅದನ್ನು ಕ್ಲೀನ್ ಮಾಡಿ ತಿನ್ಬೇಕಂತೆ.
ನಮ್ಮ ಎಕ್ಕರಿನಲ್ಲಿ ಜಾತ್ರೆ ಉಂಟು. ನಾಳಿದ್ದು ಗುಡಸಾನ ಜಾತ್ರೆ, ಬನ್ನಿ ಎಲ್ಲ 12ಕ್ಕೆ.
ಸ್ಟಾರ್ಟ್ ಆಗುತ್ತೆ.
12ರಿಂದ 5 ದಿನ ಉಂಟು.
ಫ್ರೈಡೆ.
5 ದಿನ ಉಂಟು, ಎಲ್ಲರೂ ಬರಬೇಕು.
ನಾವಿವತ್ತು ಆಫೀಸಿಗೆ ಹೋಗಂತೆ, ಅಣ್ಣದು ಶಾಲೆಗೆ ಹೋಗತ್ತೆ. ಹೌದು ಹೌದು, ಎಲ್ಲಿ ಹೋಗಂತೆ? ಎಲ್ಲಿ ಹೋಗತ್ತೆ?
ನೋಡಿ, ದೋಸೆಗೆಲ್ಲ ಈಗ ನೀರು ದೋಸೆ ಮತ್ತು ಉದ್ದಿನ ದೋಸೆ ಮಾಡ್ತಾರೆ. ದೋಸೆಗೆಲ್ಲ ಇಟ್ಟು ರೆಡಿ, ಇದು ರೆಡಿ ಆಯಿತು ನೋಡಿ. ಮತ್ತು ಇದನ್ನು ಇಟ್ಟು ನೋಡಿ, ಎಗ್ ಗೊಜ್ಜು, ಮೊಟ್ಟೆ ಗೊಜ್ಜು.
ಇವತ್ತಿನಷ್ಟು ಜಟಾಪಟಿ ಯಾವತ್ತೂ ಕೂಡ ಆಗಲಿಲ್ಲ, ಅಷ್ಟು ಬ್ಯುಸಿ. ಗಂಟೆ 9 ಕಳೆಯಿತು.
ಹೋಟೆಲ್ ಸ್ಟೈಲಲ್ಲಿ ಇಲ್ಲಿ ಇದು ಉದ್ದಿನ ದೋಸೆ, ಇದು ನೀರು ದೋಸೆ. ನಮಗೆ ಆಪ್ಷನಲ್ ಇವತ್ತು ಇವತ್ತು.
ಇದು ನನ್ನ ಸ್ಪೆಷಲ್. ಇದೆಲ್ಲ ಯಾರು ಹಾಕುತ್ತಿಲ್ಲ ಆಯ್ತಾ, ನಾನೇ ಹಾಕುದು.
ಇವರದೆಲ್ಲ ಇವರು ಈಗ ಹಾಕಲ್ಲ ಮಸಾಲೆ ಎಲ್ಲ ಹೊರಗಿಂದ ಅಂಗಡಿದೆಲ್ಲ.
ಹೇಳಿಕೊಟ್ಟದ್ದು.
ಇವರೇ ಮಾಡೋದು ಮಸಾಲೆ ಎಲ್ಲ. ನೋಡಿ, ಅಲ್ಲಿ ಚೆರಿಷ್ಯ.
ನಮ್ಮ ಹೊರಗಡೆಲ್ಲ ಮಸಾಲೆ ಯೂಸ್ ಮಾಡಿದ್ರೆ ಬೈತಾರೆ.
ನೋಡಿ. ಇವರು ಮಸಾಲ ಎಲ್ಲ ಕಮ್ಮಿ ಯೂಸ್ ಮಾಡೋದು, ಎಲ್ಲ ಮನೆಯಲ್ಲೇ ಮಾಡೋದು.
ಇದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಇಲ್ಲಾಂದರೆ ಟೊಮೆಟೊ ಉಂಟಲ್ಲ, ನೀರೆಲ್ಲ ಏನಾದ್ರು ಹಾಕಿದರೆ ಮತ್ತೆ ಬೇಯುವುದಿಲ್ಲ. ಅದಕ್ಕೆ ಮೊದಲು ಆಯಿಲಲ್ಲೇ ಸ್ವಲ್ಪ ಉಪ್ಪು ಹಾಕಿ ಇದೇ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು.
ಇಲ್ಲಿ ನೋಡಿ ಚೆರಿಷ್ಯ. ಚೆರಿಷ್ಯ, ಎಂತ ಮಾಡುದು? ಸೈಕಲಲ್ಲಿ ಗೊಬ್ಬು.
ಮಲ್ಬರಲ್ಗೆ ವಿಧ ಇದಲ್ಲ.
ಆಯ್ತು, ತುಳಸಿ ಕಟ್ಟೆ ದಿಕ್ಕಿ ನೀರು ಇತ್ತನೆ ತಿಂದಕ್ಕೆ.
ಬಟ್ಟಲು.
ಏ ಮಗು ಮೇ ಒಂದು ಬೊಂಡು ಪಿದ.
ಬೊಂಡುದಾರ.
ಇದು ಪಿಂಗಾಣಿಗ ಕಜಿಪು.
ಪಿಂಗಾಣಿ ಓಡೊಂದು ದಿನಕ್ಕೆ ಬರಲ್ಲ.
ಹಾಂ ಬಾಬು ಬಾತಲ್ಲೇ ಊರು ದೂರ ಬಿದ್ದಾಡ್ನಿ.
ನೋಡಿ, ಇವತ್ತೊಂದು ಫಂಕ್ಷನ್ ಇತ್ತು, ಅವರು ಹೋಗಿ ಬಂದಿದ್ದು. ಎಂತ ಎಲ್ಲಿಗೆ ಮ್ಯಾಂಗ್ಳೂರಿಗೆ ಹೋಗಿದ್ದು. ಈಗ ಅವರು ಎಂತ ಮಾಡ್ತಿದ್ದಾರೆ ಅಂತ ನೋಡೋಣ. ಇಲ್ಲಿ ನೋಡಿ, ಎಲ್ಲ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಇವರು ಬಟ್ಟೆ ತೊಳಿತಿದ್ದಾರೆ, ಅಲ್ಲಿ ಅವರು ಪಟ್ಟಾಣಿ ಹಾಕ್ತಿದ್ದಾರೆ. ನೋಡಿ, ಚೆರಿಷ್ಯ ಆಡ್ತಿದ್ದಾನೆ. ಇವಳದು ಕಸರತ್ತು ನೋಡಿ ಇಲ್ಲಿ. ಮೂಲೆಯರ ಇರ ಅಜ್ಜಾರನ ರೋಡ್ ಉಂಡ ಒಡೆ ಪಿರ ಬೈ ಪಿರ.
ಇಲ್ಲಿ ಹೋಗ್ಲಿಕ್ಕೆ ನೋಡುದು, ಅಲ್ಲಿ ರಾಧಕ್ಕನ ಮನೆಗೆ. ಇಲ್ಲಿ ಹೋಗ್ಲಿಕ್ಕೆ ಆಗಲ್ಲ, ಆದರೂ ಹೋಗುದು. ಪೊಯ್ ಪಿರೋಯ್. ನಮಗೆ ಚಹಾ ಮಾಡ್ತಾರಂತೆ. ಚಹಾ ನೋಡಿ, ಇಲ್ಲಿ ಚಹಾ ಇಟ್ಟಿದ್ದಾರೆ. ಚಹಾ ಮಾಡ್ತಾರಂತೆ. ಇವೆಲ್ಲ ನೋಡಿ, ಇವೆಲ್ಲ ಆಟ ಆಡ್ತಿದ್ದಾನೆ. ಅವ್ನು ಎಂತ ಮಾತಾಡ್ತಿದ್ದಾರೆ. ಈಗ ನಾವು ನೋಡಿ ಕಾಲಿಫ್ಲವರ್ ಫ್ರೈ ಎಂತ ಮಾಡ್ತಿದ್ದಾರೆ ಮಾಮಿ, ಎಂತ ಮಾಡುದಂತ ಕೇಳುವ ನೋಡಿ. ಇಲ್ಲಿ ಮಾಮಿ, ಎಂತ ಮಾಡುದು?
ಕಾಲಿಫ್ಲವರ್ ಇದು ಫ್ರೈ ಮಾಡೋದು.
ಅಷ್ಟೇಯಾ?
ಅಷ್ಟೇ, ನಂಗಲ್ಲ, ಅವರಿಗೆ, ಇವರಿಗೆ.
ಲಾಸ್ಟ್ ಟೈಮ್ ನಾವು ಮಾಡಿದ್ದೆ, ಬೇಕಿದ್ದೆ ನೋಡಿ, ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ.
ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಹಾಕ್ತೇವೆ, ನೋಡಿ ಹೇಗೆ ಮಾಡುದು ಅಂತ. ಮತ್ತೆ ಮತ್ತೆಂತ ಮತ್ತೆಂತ ಎಲ್ಲ?
ಮರತೋಗಿಲ್ಲ ಅವರಿಗೆ. ಮತ್ತೆ ಮತ್ತೆ ಹೇಳ್ತಾರೆ.
ಮತ್ತೆ ನಾಡಿದ್ದು.
ನಮ್ಮ ಗುಡ್ಡೆಸಾನ ಜಾತ್ರೆ ಉಂಟು.
ಗುಡ್ಡೆಸ್ಥಾನದ ಜಾತ್ರೆ ಉಂಟು, ಎಲ್ಲರೂ ಬನ್ನಿ.
ಎಲ್ಲರೂ ಬನ್ನಿ. 12 ತಾರೀಕಿಗೆ, ಮತ್ತೆ 12ರಿಂದ 17 ತನಕ ಕಾಣಬೇಕು, ಫ್ರೈಡೇ ತನಕ ಭಾರಿ ಗೌಜಿ ಉಂಟು.
ಸ್ಟಾರ್ಟ್.
12ರಿಂದ 17 ತನಕ.
12 ತಾರೀಕಿಂದ.
ಸಿಮೆಂಟ್ ಬಾರ್ದಂಗ ತಿಂತಾಯನ ಇಬ್ರು.
ಎಂತ ಬೇಕು?
ಜೀರಿಗೆ ಮೆಣಸು, ಜೀರಿಗೆ.
ಜೀರಿಗೆ ಮೆಣಸಿನ್ಕಾಯಿ ಅಂತೆ.
ಜೀರಿಗೆ ಮೆಣಸಿನ್ಕಾಯಿ.
ಈಗ ಜೀರಿಗೆ ಮೆಣಸಿನ್ಕಾಯಿ ಬೇಕಂತೆ. ನಮ್ಮ ಮನೆಯ ಇಲ್ಲಿ ಉಂಟು ನೋಡಿ. ಈಗ ಕಾಣಲ್ಲ, ಕತ್ತಲೆ ಉಂಟಲ್ಲ ನೋಡಿ, ಇಲ್ಲಿ ಉಂಟು.
ಇಂದೆ ಈತ ಹೌದಾ? ರಡ್ಡು ಗಂತೆ ರಡ್ಡು.
ಅರೇ, ಒಂದು ಸ್ವಲ್ಪ ಉಪ್ಪು ಉಂದದಿ ಉಪ್ಪುಡು.
ಸಕ್ಕರೆ ಹಾಕ್ಲಿಕ್ಕಿಲ್ಲ, ಅವರದ್ದು ಕೇಲೆಲ್ಲ ಹಾಕ್ಬೇಡಿ ನೀವು, ಉಪ್ಪು ಹಾಕಿ.
ಸ್ವಲ್ಪ ಉಪ್ಪು ಸೇರಿಸಿ ಈಗ ಆರಂಭಿಸಿ. ಒಂದು ಕೈನಲ್ಲಿ ಮಿಕ್ಸಿ, ಇನ್ನೊಂದು ಕೈನಲ್ಲಿ
ಅದು ಮಿಕ್ಸಿ ಜಾರ್, ಮಿಕ್ಸಿಯಲ್ಲಿ ಉಂಟು.
ಈಗ ಮಿಕ್ಸಿಗೆ ಇಡಿ, ಮಿಕ್ಸಿ ಚಾಲು ಮಾಡಿ.
ಆ. ನೋಡಿ, ಇಲ್ಲಿ ಫ್ರೈ ಎಲ್ಲ ಮಾಡಿ ಆಗಿದೆ. ಇದು ಬಾಯ್ಲ್ ಮಾಡಿದ್ದವರು, ಅಷ್ಟು ಫ್ರೈ ಆಗಲ್ಲ ಅದಕ್ಕೆ. ಇಲ್ಲಿ ನೋಡಿ, ಮಸಾಲೆ ರೆಡಿ ಮಾಡಿಕ್ಕಿದ್ದಾರೆ. ಇನ್ನು ಫ್ರೈ ಮಾಡಬೇಕಷ್ಟೇ. ನೋಡಿ, ಇವ ನೋಡಿ, ಚೆರಿಷ್ಯ. ನೋಡಿ, ಬಚಂಕಾಯಿ ತಂದಿದ್ದಾರೆ. ಇದನ್ನು ಬಚಂಕಾಯಿ, ತುಳುವಲ್ಲಿ ಬಚಂಕಾಯಿ ಅಂತ ಹೇಳ್ತಾರೆ. ತುಳುವಲ್ಲಿ ಬಚಂಕಾಯಿ, ಕನ್ನಡದಲ್ಲಿ ಕಲ್ಲಂಗಡಿ. ಕಲ್ಲಂಗಡಿ ನೋಡಿ, ಇದು ಕಲ್ಲಂಗಡಿ, ಇಂಗ್ಲೀಷಲ್ಲಿ ವಾಟರ್ ಮೆಲನ್. ನೋಡಿ, ಎಕ್ಕಿದ್ದಾರೆ ಚೆನ್ನಾಗಿ ಫ್ರೈ ಮಾಡಲಿಕ್ಕೆ. ನಾವೀಗ ಬಚ್ಚಂಕಾಯಿ ತಿನ್ನುದು. ಓ ದೇರೆ ಕೊರಿ ಪರಾಬ್ಜಿ ಕಟ್ ಅಂದ್ಕೊಂತೆ ಅಂತಿ. ಈಗ ನಮಗೆ ಇದನ್ನು ತಿನ್ನಲಿಕ್ಕೆ ಬೇಕು ನೋಡಿ.
ಉಂತಿಯ ಮೂರು ಒಂದಿಲ್ಲ. ಅಂಚ ಅತ್ತಿಯ ಇಂಚ ಕಟ್ಟಪ್ಪನ ತೋಜ್ಜನಿಕ್ ಪೋ ಮೀದ್ವಲ್, ಪೋ ಮೀದ್ವಲ್. ನೋಡಿ, ಇವನು ಕಲ್ಲಂಗಡಿ ಕಟ್ ಮಾಡುದಂತೆ. ಏ, ಅವು ಇಂಚಿನ ಕೋರಿ ಕೊಚ್ಚುನಾ ಸಾಯ್ ಶಾಪಿಂಗ್ ಬೋರ್ಡ್ ದಿಲ್ಲ ಅಡಿಕ್ ನರಕ ಹಾಪುಂಡು.
ಇತ್ತಿನ ಪೂರ ಕೆಲಸ.
ಪರ್ತ ಇಜ್ಜಿ ಪಂಡ ಅರ್ಥ ಪೂಜಾಯಕ್. ಅವನು ಹೇಳಿದ ಮಾತು ಕೇಳುದಿಲ್ಲ ನೋಡು. ಇದೇಗುಂಟು? ಅದರೊಳಗಡೆ ತೋರಿಸು ಮೊದಲು. ಚಂದ ಉಂಟಾ? S, super. Sweet ಉಂಟಾ? ನನಗೆ ನೋಡಿ, ನಂದು ಇಲ್ಲಿ ಬಾಣಲೆ ಎಲ್ಲ ಇದಾಗ್ತಾ ಉಂಟು.
ಇಲ್ಲಿ ನೋಡಿ, ಎಣ್ಣೆಗೆ ಬಿಟ್ಟದಷ್ಟೇ. ಈಗ ಈಗ ಮಾಡ್ಲಿಕ್ಕೆ ಉಂಟು. ಅದು ನಮ್ಮ ಕುಕ್ ಇದ್ದಾರೆ ಇಲ್ಲಿ. ಇವರು ಯೂಟ್ಯೂಬ್ ಓನರ್ ಓನರ್. ಇವರು ಓನರ್ ಯೂಟ್ಯೂಬ್. ಅಲ್ಲಿ ಅಲ್ಲಿ ಅವರು ಯೂಟ್ಯೂಬ್ದು, ನಾವು ಸ್ಲೀಪಿಂಗ್ ಪಾರ್ಟ್ನರ್.
ಇವರಿಬ್ರು ಸ್ಲೀಪಿಂಗ್.
ನಾವು ಆಕ್ಟಿವ್ ಪಾರ್ಟ್ನರ್, ಇವರೆಲ್ಲ ಇವರು ಓನರ್ ಇವರು. ನಾವೆಲ್ಲ ಈಗ ನಾವಿಬ್ರು ಸ್ಲೀಪಿಂಗ್ ಪಾರ್ಟ್ನರ್ ಅದೇ ಮಾವ.
ಇವರೆಂತ ಎಂತ ಮಾಡ್ತಿದ್ದಾರೆ ಈಗ?
ನಾನು ಎಂತಾದ್ರೂ ಮಾಡ್ತೇನೆ ನಿಮಗೆ ತಿನ್ಲಿಕ್ಕೆ. ನೀವು ಟೇಸ್ಟ್ ನೋಡ್ಬೇಕಾಯ್ತಾ? ಇವಾಗ ಚೆರಿಷನ್ಗೆ ಮಾಡಿದ್ದಿದ್ದು. ನೀವಿಬ್ರು ಟೇಸ್ಟ್ ನೋಡಿ ಹೇಳ್ಬೇಕು ಹೇಗೆ ಉಂಟಂತ. ಜೆನ್ಯೂನ್ ಆಗಿ ರಿವ್ಯೂ ಕೊಡಬೇಕು.
ನಾವು ಸತ್ಯ ಸುಮ್ಮನೆ ಅಲ್ಲ.
ಒಂದು ಕೈ ಬಾಣ ದೂರ.
ಇದಕ್ಕೆ ಡಿಪ್ ಮಾಡಿ ಎಣ್ಣೆಗೆ ಬಿಡುದಷ್ಟೇ. ಹೀಗೆ ಅವ್ರು ಮಾಡ್ತಾರೆ ನೋಡಿ.
ನೋಡಿ, ಈ ರೀತಿ ಡಿಪ್ ಮಾಡಿ ಬಿಡುದು. ಇದು ಹೇಗೆ ಮಾಡುದು ಅಂತ ನಾನು ಲಾಸ್ಟ್ ಟೈಮ್ ಹೇಳಿದ್ದೇನೆ ವಿಡಿಯೋದಲ್ಲಿ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ನೋಡಿ. ಮತ್ತು ನಮ್ಮನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೊಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ? ಮತ್ತು ಲೈಕ್ ಮಾಡಿ, ನಮ್ಮ ವಿಡಿಯೋನ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನಾವೊಂದು ಏನಿಲ್ಲ.
ತಗೊಂಡು ಬಂದರು.
ಇವಾಗ ಒಂದು ಟೇಸ್ಟ್ ನೋಡಿ ಅಷ್ಟೇ, ಒಂದು ಒಂದು ಮಾತ್ರ. ಮತ್ತೆ ಜೀರಿಗೆ ಬೇಕು. ಓ ಓ.
ಸರಿಗಮಪ ಸ್ಟಾರ್ಟ್ ಆಡ್ರಿ.
ಒಂದ ಸರಿ ಬೇಕು.
ನಾವಿವತ್ತು ಈಗ ಟೇಸ್ಟ್ ಮಾಡುದು.
ಟೇಸ್ಟ್ ಮಾಡ್ತಿದ್ದಾರೆ.
ಇಲ್ಲಿ ಬಾ, ಇದು ಆವಾಗದಿಂದ ಒಂದು 2 ಗಂಟೆಯಿಂದ ಮಾಡ್ತಿದ್ದಾರೆ. ಎಂತ ಮಾಡ್ತಾರೆ ಸ್ಪೆಷಲ್, ಎಂತ ಸ್ಪೆಷಲ್ ಅದು ಇದು ಅಂತ ಹೇಳ್ತಿದ್ದಾರೆ. ನೋಡುವ, ನಾವು ತಿಂದು ನೋಡ್ತೇನೆ ಹೇಗಿದೆ ಅಂತ.
ನನ್ನನ್ನು ಕೂಡ ತೋರಿಸ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಈಗ ನೋಡಿ, ನಮಗೆ ಈಗ ಊಟ ಮಾಡಲಿಕ್ಕೆ.
ಒಂದು ಮಗು ಮಲಗಲಿಲ್ಲ.
Cauliflower fry.
ಆದ್ರೂ ಕೂಡ ನಾನು ಬಂದದ್ದು ಇವರಿಗೆ ಫ್ರೈ ಮಾಡಲಿಕ್ಕೆ. ನನ್ನ ಬಾಳೆ ದೀದಿಜವು ಗೊತ್ತುಂಟ? ಈ ಪೋಲೆ ಅಮ್ಮ, ಚೇಚು ಒಂದಿಪ್ಪುವೆ, ಈ ಬೇಗ ಕೈತದ ಬಲ್ಲೆ ಬಂಡ. ಪಾಪ ಪಾಪ ಇದೆ.
ಅವಳು ಪಾಪ, ನಾವು ಜೋರಷ್ಟೇ.
ಅವಳಿಗೆ ಮತ್ತೆ ಇವನಿಗೆ ಯಾವಾಗ ನೋಡಿದ್ರು ಗಲಾಟೆನೇ ಆಗುದು.
ಹಾಗೆಲ್ಲ ಅವಳಿಗೆ ನನ್ನ ತಮ್ಮ ಅಂದ್ರೆ ಇಷ್ಟ ಅಷ್ಟೇ, ನನಗೆ ಮಕ್ಕಳಂದ್ರೆ
ಇಷ್ಟ ಇಲ್ಲ. ಅಷ್ಟಕ್ಕಷ್ಟೇ.
ಅಷ್ಟಕ್ಕಷ್ಟೇ. ನೋಡಿ. ಇದಕ್ಕೆ ಡಿಪ್ ಮಾಡುದು, ಇದಕ್ಕೆ ಬಿಡುದು ಅಷ್ಟೇ.
ಯಾಕಂದ್ರೆ ಇದು ಬೇಯಲಿಕ್ಕೆಲ್ಲ ಏನಿಲ್ಲ, ನಾನು ಆಲ್ರೆಡಿ ಇದು ಬಾಯ್ಲ್ ಮಾಡಿ ಇಟ್ಟಿದ್ದೇನಲ್ವಾ, ಇದು ಬಾಯ್ಲ್ ಆಗಿ ಇಟ್ಟದ್ದು.
ಅಂಗಡಿಯಲ್ಲಿ ಹೀಗೆ ಮಾಡಲ್ಲ, ಅಂಗಡಿಯಲ್ಲಿ.
ಅಂಗಡಿಯಲ್ಲೆಲ್ಲ ಹಸಿ ಹಸಿ ಫ್ರೈ ಮಾಡೋದು, ಯಾರು ಬೇಯಿಸಿ ಕೊಡೋದಿಲ್ಲ. ಮತ್ತೆ ಎಲ್ಲ ಕಲರ್ಸ್ ಎಲ್ಲ ಹಾಕಿ ಎಲ್ಲ ಕೊಡ್ತಾರೆ. ಇವಾಗೆಲ್ಲ ಎಷ್ಟೊಂದು ರೋಗ ಎಲ್ಲ ಉಂಟಂದ್ರೆ.
ಈಗ ಕಲರ್ ಹಾಕ್ಲಿಕ್ಕೆ ಇಲ್ಲಲ್ಲ, ಕಲರ್ ಹಾಕ್ಲಿಲ್ಲದ್ರೆ ಈಗ ಹೀಗೆ ಆಗ್ತದೆ ನೋಡಿ.
ಆಯ್ತಾ, ಗಂಟು ಇದೆ ಬೆಚ್ಚ.
ಕಲರ್ ಹಾಕಿದ್ರೆ ರೆಡ್ ರೆಡ್ ಅದು ರೆಡ್.
ಇವನಿಗೊಂದು ಅಭ್ಯಾಸ ಉಂಟು, ಕೆಟ್ಟ ಅಭ್ಯಾಸ. ಇವನಿಗೊಂದು ಅಭ್ಯಾಸ ಉಂಟು, ಏನಾದರೂ ಮಾಡ್ತಿದ್ರೆ ಅದರ ಇಂಗ್ರೀಡಿಯೆಂಟನ್ನು ಕೂಡ ತಿನ್ನುದು ತೆಗೆದು, ಮತ್ತೆ ಮಾಡಿದ ವಸ್ತನ್ನು ಕೂಡ ತೆಗೆದು ತಿನ್ನುದು. ಅದೆಲ್ಲ ನನಗೆ ಕೋಪ ಬರ್ತದೆ.
ವಸ್ತು ಮಾಡುದೆ ಅಂತ ತಿನ್ಲಿಕ್ಕೆ.
ತಿಂದ ಎಲ್ಲ ಮಾಡಿ ಆದ್ಮೇಲೆ ತಿನ್ಬೇಕು, ಮಡುವಲ್ಲೆಲ್ಲ ಕೈ ಹಾಕಿ ತಿನ್ನಬಾರ್ದು.
ಆ ಟೇಸ್ಟ್ ನೋಡ್ಬೇಕಲ್ಲ ಇಲ್ಲದ್ರೆ.
ಟೇಸ್ಟ್ ಮತ್ತೆ ನಾನು ನೋಡ್ಲಿಕ್ಕೆ ಕೊಡ್ತೇನೆ.
ಮತ್ತೆ ಅವ್ರು ಹೇಳ್ತಾರೆ ಅದು ಉಪ್ಪು ಚಪ್ಪೆ ಆಗಿದೆ, ಹಾಗೆ ಹೀಗೆ.
ನಾನು ಹೇಳಿಲ್ಲ ಉಪ್ಪು ಚಪ್ಪೆ.
ನಾನು ಫಸ್ಟ್ ನೋಡುದು ಹೇಗೆ ಆಗಿದೆ, ಹಾಗೆ ಹೀಗೆ, ಗೊತ್ತಾಯ್ತಾ ನೋಡಿ.
ಸಂಡೇ ಆದ ಮೇಲೆ ಮಂಡೇ ಬರುವಾಗ ಟೆನ್ಷನ್ ಆಗ್ತದೆ. ಬೆಳಗ್ಗೆ ಬೇಗ ಏಳ್ಬೇಕು, ಚೆರಿಯನ್ನು ಸ್ಕೂಲಿಗೆ ಕಳಿಸ್ಬೇಕು.
ನನಗೆ ಹಸಿವೆ ಆಗ್ತದೆ, ನಾನು ಊಟ ಮಾಡ್ತೇನೆ.
ಊಟ ಮತ್ತೆ ಮಾಡುದು ಇಲ್ಲು.
ಯಾಕೆ?
ಹೋಗುದು ಓಡುದು ನೀನು.
ನನಗೆ ಹಸಿವೆ ಆಗ್ತುಂಟು.
ಇಷ್ಟು ಸ್ವಲ್ಪ ಹಾಕೋ. ಇವಾಗ ಮಧ್ಯಾಹ್ನ ನಿಮಗೆ ಸ್ಕೂಲ್ ಕಾಲೇಜಲ್ಲಿ ಎಷ್ಟು ಗಂಟೆಗೆ ಊಟಕ್ಕೆ ಬಿಡುದು?
12:30.
12:30ಗಾ? ನಿಂಗೊಂದು 12 ಗಂಟೆಗೆ ಹಸು ಆಗ್ತದೆ, ನೀನೇನು ಮಾಡ್ತೀಯ?
ಅದು ಕಾಲೇಜ್, ಇದು ಮನೆ.
ಅದೆಲ್ಲ ನೀನು ಎಲ್ಲ ಮನೆಯನ್ನು ಕೂಡ ಕಾಲೇಜ್ ಥರ ಅನ್ಕೊಮ್ಮೆ ಮತ್ತೊಂದು ದಿವಸ.
ಸ್ವಲ್ಪ ಸಾರು ಹಾಕಿ, ನಿಮಗೆ ಸಾರು ಹಾಕ್ಲಿಕ್ಕೆ ಆಗಲ್ಲ.
ಈಗ ವೈಟ್ ರೈಸ್ ಇವನಿಗೆ ಊಟ ಬೇಕಂತೆ ಇವತ್ತು. ನೋಡಿ, ನಮಗೆ ಇವತ್ತು ಬೂತಾಯಿ ಪುಳಿ ಮುಂಚಿ. ವಾವ್, ಹೇಗಾಗಿದೆ ನೋಡಿ. ತುಂಡು ಬೇಡ.
ಚೂರು ಸಾರು ಮಾಡು, ಚೂರು.
ತುಂಡು.
ರಡ್ಡು ಬೇಡ.
ತುಂಡು ಎಡ್ಡೆ ಉಂಟು.
ಹ್ಞೂ. ಮತ್ತೆ ಇದು ನನಗೆ ಈಗ ಹೀಗೆ ಹಾಕುದೆಲ್ಲ. ಹೀಗೆ ಹಾಕಿದರೆ ಮತ್ತೆ ಇವರು ನನ್ನನ್ನು ಓಡಿಸ್ಬಾರ್ದು.
ಮಾಮಿ ಜೋರಿನ ಮಾಮಿ ಅಂತ ಹೇಳಿ ನಿಮಗೆ. ಇರುವುದು
ಈ ಬೊಕ್ಕ ಬಲ್ಲೆ.
ಇರುವುದು ಒಂದೇ ಮಾಮಿ ನಾನು, ನಾನೇ ಜೋರಂತೆ ಅವನಿಗೆ.
ನಾನೀಗ ಸ್ವಲ್ಪ ಹಾಕಿದ್ದು, ಮತ್ತೆ ನೆಕ್ಸ್ಟ್.
ಪನ್ಪುನಿ ಯಾರು.